ವಸುದೈವ ಕುಟುಂಬಕಂ ಅಂತಕ್ಕಂಥ ಪರಿಕಲ್ಪನೆ. ಇಡೀ ಜಗತ್ತು ಒಂದು. ಜಗತ್ತಿನ ಯಾವುದೇ ಧರ್ಮ, ಯಾವುದೇ ದೇಶ, ಯಾವುದೇ ಭಾಷೆ ಈ ಪರಿಕಲ್ಪನೆಯನ್ನ ಮುಂದಕ್ಕೆ ಇಟ್ಟಿಲ್ಲ. ನಮ್ಮ ದೇಶದ ಹಿರಿಮೆ ಗರಿಮೆ ನಮ್ಮ ವೇದಗಳು. ವೇದಗಳ ಮೂಲ ಆಶಯ ಮನುಕುಲದ ಕಲ್ಯಾಣ, ಲೋಕ ಕಲ್ಯಾಣ. ಏನು ಪುರಾವೆ? ಪುರಾವೆಯನ್ನ ನೀಡ್ತೇನೆ. ಏಕಂ ಸದ್ ವಿಪ್ರಾಹ ಬಹುಧಾ ವದಂತಿ. ಜಗತ್ತಲ್ಲಿ ಇರೋದು ಒಂದೇ ಸತ್ಯನಪ್ಪ, ತಿಳಿದವರು ಜ್ಞಾನಿಗಳು ತಮಗೆ ಕಂಡ ಹಾಗೆ ಹೇಳ್ತಾ ಹೋಗ್ತಾರೆ, ಆದರೆ ಇರೋದು ಒಂದೇ ಸತ್ಯ. ಆನೋ ಭದ್ರಾಹ ಕ್ರತವೋ ಯಂತು ವಿಶ್ವತಃ. ಮಂಗಳಮಯವಾದ ಜ್ಞಾನವು ಎಲ್ಲ ಕಡೆಯಿಂದಲೂ ಬಂದು ನಮ್ಮನ್ನು ಸೇರಲಿ ಅನ್ನೋ ಉದಾತ್ತ ಆಶಯವನ್ನ ವ್ಯಕ್ತಪಡಿಸಿದ್ದು ನನ್ನ ಭಾರತ ದೇಶ. ಸತ್ಯಮೇವ ಜಯತೆ ನಾನೃತಂ ಅಂತ ಹೇಳಿದ್ದು ಭಾರತ. ಹಾಗಾಗಿ ಸತ್ಯಕ್ಕೆ ಆದ್ಯತೆಯನ್ನ ಕೊಟ್ಟಂತಹ, ಕೊಟ್ಟಿರುವಂತಹ, ಕೊಡುವಂತಹ ದೇಶ ನನ್ನ ಭಾರತ. ಭಾರತ ವಾಸ್ತವದಲ್ಲಿ ವಿಶ್ವಧರ್ಮ ಅಥವಾ ಮಾನವ ಧರ್ಮ ಅಂತ ಏನಾದರೂ ಇದ್ರೆ ಅದನ್ನ ನನ್ನ ದೇಶ ಕೊಟ್ಟಿದೆ. ನನ್ನ ದೇಶದ ಆಶಯ ಏನು ಅಂತ ಹೇಳ್ತಂದ್ರೆ, ಪ್ರತಿದಿನ ನನ್ನ ಭಾರತೀಯರು ಒಂದು ಮಂತ್ರವನ್ನ ಹೇಳ್ತಾರೆ, ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸಂತು ನಿರಾಮಯ, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಈ ಜಗತ್ತಿನಲ್ಲಿರ್ತಕ್ಕಂಥ ಯಾವೊಬ್ಬ ಮನುಷ್ಯನು, ಒಬ್ಬೇ ಒಬ್ಬ ಮನುಷ್ಯನಾದರೂ ಸರಿ, ಅವನು ದುಃಖ ಪಡಬಾರದು, ಎಲ್ಲರೂ ಚೆನ್ನಾಗಿರಲಿ, ಸರ್ವೇ ಭವಂತು ಸುಖಿನಃ. ಈ ರೀತಿ ಹೇಳಿದಂತಹ ದೇಶ ನನ್ನದು. ಅದಕ್ಕಾಗಿ ನಾನು ಹೆಮ್ಮೆಯನ್ನು ಪಡ್ತಾ ಇದ್ದೇನೆ.